ಡಾಕ್ಟ್ರು ಹೆಣ್ಮಕ್ಳು ಮಾತ್ರ ಅತ್ಯಾಚಾರ ಆದರೆ ಇದು ನಮ್ಗೆ ಇಂಪಾರ್ಟೆಂಟು. ಬೇರೆ ಒಂದು ಸಮಾಜದಲ್ಲಿ ಬೇರೆ ಹೆಣ್ಮಕ್ಳಿಗಾದರೆ ಇಲ್ಲ ಗಂಡು ಮಕ್ಳಿಗಾದರೆ ನಮಗದ್ರ ಅರಿವಿಲ್ಲ, ಇಲ್ಲ ಅದರ ಒಂದು ಪ್ರಜ್ಞೆ ಇಲ್ಲ ಅನ್ನೋ ಥರ ಅಲ್ಲ ಮೆಸೇಜ್. ಈಗ ಏನಾಗ್ತಿದೆ, ಮೂವತ್ತು ವರ್ಷದ ಮುಂಚೆ ನಾವು ವಾಣಿವಿಲಾಸ್ ಹಾಸ್ಪಿಟಲಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಮಾಡಿದಾಗ ಹಗಲು ರಾತ್ರಿ twenty four hours interns, doctors, ನಾವು ಬರೀ ಡಾಕ್ಟರ್ಸ್ ಅಂತ ಹೇಳ್ತಿಲ್ಲ, ನರ್ಸ್ಗಳು, ಆಯಮ್ಮಗಳು, ವಾರ್ಡ್ ಬಾಯ್ಸ್, ಗಂಡು ಮಕ್ಕಳಲ್ಲೂ ರಿಸ್ಕ್ ಅದೇ. ಈಗ ಇದು we are not worried only about the rape and assault on a woman doctor or woman nurse, even the boys are at risk. So ನಾವಾಗ ಮಧ್ಯರಾತ್ರಿ ಬ್ಲಡ್ ತರಕ್ಕೆ ಅಂತ ಪಕ್ಕದ ಬಿಲ್ಡಿಂಗ್ ವಿಕ್ಟೋರಿಯಾಗೆ ಹೋಗ್ತಿದ್ವಿ, ಜಯದೇವ ಕಾರ್ಡಿಯಾಲಜಿ ಹಾಸ್ಪಿಟಲ್ಗೆ ನಡ್ಕೊಂಡು ಮಧ್ಯರಾತ್ರಿ ಎಲ್ಲ ನಡೀತಿದ್ವಿ. ಆಗ ನಮಗೆ ಪೇಷಂಟ್ ಗಂಡಂದ್ರು, ಪೇಷಂಟ್ ಅಪ್ಪ ಅಮ್ಮಂದ್ರು ಯಾರ ಜೊತೆ ಇದ್ದಾರೆ ಅವ್ರು ನಮ್ಗೆ ಎಸ್ಕಾರ್ಟ್ ಮಾಡೋರು. See, the threat of crime was always there, but it never happen within the premises of the hospital. Hospital ಅನ್ನೋದು ನಮಗೆ ದೇವಾಲಯ ಇದ್ದಂಗೆ. ವಾಣಿವಿಲಾಸ್ ವಿಕ್ಟೋರಿಯಾ ಆಸ್ಪತ್ರೆ ನಮಗೊಂದು ಸ್ಯಾಂಕ್ಟಿಟಿ ಇತ್ತು. ಜನ ಬರೋ ಜನ ಪೇಷಂಟ್ಸ್ಗಳು, ಡಾಕ್ಟರ್ಗಳನ್ನ, ನರ್ಸ್ಗಳನ್ನ ಮಧ್ಯರಾತ್ರಿ ನಾವು ಐವತ್ತು ನಲ್ವತ್ತು ಡೆಲಿವರಿ ಮಾಡ್ತಿದ್ವಿ, ನೂರು ಜನ ಪೇಷಂಟ್ಸ್ ಬರೋರು. ಆಗ ನಮ್ಗೆ ಈ ಭಯ ಇಟ್ಕೊಂಡು ನಾವು ಕೆಲಸ ಮಾಡ್ತಿರ್ಲಿಲ್ಲ ಸರ್. ಈಗ ಏನಕ್ಕೆ ನಮ್ಗೆ ಎಲ್ಲರಿಗೂ ಯಾಕೆ ಗಾಬರಿ ಆಗಿದೆ ಅಂದರೆ, this has happen within the premises of the hospital. ಈಗ ನಮ್ಮ ದೇಶದಲ್ಲಿ ಆಗೋ ಎಲ್ಲ ಅತ್ಯಾಚಾರಗಳು, ಸುಲಿಗೆಗಳು, ದರೋಡೆಗಳಿಗೆ ಎಲ್ಲ ಸಂಸ್ಥೆನವರು ಬಂದು ಪ್ರೆಸ್ ಮೀಟ್ ಆಗಲಿ, ಒಂದು ಕಳಕಳಿನ ನಾವೆಲ್ಲರಿಗೂ ಮನಸ್ಸಿನಲ್ಲಿ ಇಂಡಿವಿಜುವಲ್ ಆಗಿ ಆಗುತ್ತೆ. ಆದರೆ ನೀವು ಯಾಕೆ ಇದಕ್ಕೆ ಮುಂಚೆ ಅಡ್ರೆಸ್ ಮಾಡಿಲ್ಲ ಅಂದರೆ, we are worried for everyone who is working in the hospital twenty four hours. ಈಗ ನಾವು ಮಕ್ಕಳು, ಈಗ ಇಂಟರ್ನ್ಸ್, ಈಗ ನಮ್ಮ ಮಕ್ಕಳೆಲ್ಲ ಡಾಕ್ಟರ್ಗಳು ಓದ್ತಿದ್ದಾರೆ, ಅವ್ರು ಇಂಟರ್ನ್ಶಿಪ್ ಇರ್ತಾರೆ, ಗಂಡು ಮಕ್ಳಿಗೂ ರಿಸ್ಕು, ಯಾರೋ ಒಬ್ರು ತಲೆ ಹೊಡೆದೇನೋ ಕಟ್ ಕದ್ಕೊಂಡು ಹೋಗ್ಬೋದು. So we want safety and security within the hospital premises, whether it is government hospital or private hospital. ನಾವು ಅದನ್ನ ಅಪೀಲ್ ಮಾಡ್ತಿದೀವಿ. ಹಂಗಂದ್ರೆ ಬೇರೆ ಕಡೆ ಹೆಣ್ಮಕ್ಳು ಏನಾರ ಆಗಲಿ, ಗಂಡು ಮಕ್ಳು ಏನಾಗಲಿ ಏನಾರ ಆಗಲಿ, ನಾವು ಅಷ್ಟು ಇನ್ಸೆನ್ಸಿಟಿವ್ ನಾವಲ್ಲ.
ಸೇಫ್ಟಿ ಹೆಂಗ್ ಪ್ರೊವೈಡ್ ಮಾಡ್ಬೋದು ಮೇಡಮ್?
ನಮ್ಮ ಸರ್ ಸೇಫ್ಟಿಗೆ ನೋಡಿ ಸರ್, ಪ್ರೈವೇಟ್ ಹಾಸ್ಪಿಟಲಲ್ಲಿ, ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ನಲ್ಲಿ ಅವರು ಅವರವರನ್ನ ಸೇಫ್ಟಿ ಮಾಡ್ಕೊತಾರೆ. ಗೌರ್ಮೆಂಟ್ ಕಾಲೇಜಲ್ಲಿ ಕಾರಿಡಾರ್ಗೆ ಲೈಟೇ, ಕಾರಿಡಾರ್ಗೆ ಲೈಟ್ ಇರಲ್ಲ.
ಅದೇ ಏನ್ ಮಾಡಬೇಕು?
ಹೇಳ್ತೀನಿ ಕೇಳಿ, ನಾವು ಮಿಡ್ ನೈಟ್ ಎಲ್ಲ ಕೆಲಸ ಮಾಡ್ತಿದ್ವಿ, ಒಬ್ರೊಬ್ಬರೇ ಓಡಾಡೋಕ್ಕೆ ಭಯ ಬೀಳ್ತಾ ಇದ್ವಿ. ಸೊ ಕಾರಿಡಾರ್ಗಳಲ್ಲಿ ಲೈಟ್ ಇರಲ್ಲ, ಸೆಕ್ಯೂರಿಟಿ ಇರಬೇಕು. ವಾಣಿವಿಲಾಸ ಅನ್ನೋದು ದೊಡ್ಡ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ಬಿಲ್ಡಿಂಗಲ್ಲಿ ಇರಲ್ಲ ಸರ್, ಮಧ್ಯೆ ಮಧ್ಯೆ ಗಿಡ ಇರ್ತವೆ, ಮಧ್ಯೆ ಯಾಕಂದ್ರೆ ತುಂಬ ಹಳೆ ಬಿಲ್ಡಿಂಗ್ಸ್ ಇರ್ತವೆ. It is not like you know it is only corridors we are moving and there is people. ಮಧ್ಯರಾತ್ರಿ ಜನನೇ ಇರೋದಿಲ್ಲ, ಮಧ್ಯೆ ಮಧ್ಯೆ ಗಿಡ ಇರುತ್ತೆ, ಸಡನ್ಲಿ ಪಕ್ಕದಲ್ಲಿ ಲ್ಯಾಬ್ ಇರುತ್ತೆ. ಸೊ ಆ ಕತ್ತಲ್ಲಿ ಬೆಳಕು ಬೇಕು ನಮಗೆ, ಮತ್ತೆ ಒಂದು ಸೆಕ್ಯೂರಿಟಿ ಬೇಕು. ಇವಾಗ ಸರ್ ಹೇಳ್ದಂಗೆ ಡಿಜಿಟಲ್ ಆಕ್ಸೆಸ್ ಇರೋ ಡ್ಯೂಟಿ ರೂಮ್ಸ್ ಬೇಕು ನಮಗೆ. ಮಧ್ಯರಾತ್ರಿ ನಾವು ರೂಮಲ್ಲಿ ಮಲ್ಕೊಂತಿದ್ದಾಗ ಬೇರೆ ಯಾರೋ ಬಂದು ನಮ್ಗೆ ಏನೋ ಮಾಡ್ತಾರೆ ಅನ್ನೋ ಭಯ ಆ ಕಾಲದಲ್ಲಿ ಇರಲಿಲ್ಲ. ಈಗ ಆ ಭಯ ಎಲ್ಲರಿಗೂ ಸ್ಟಾರ್ಟ್ ಆಗಿದೆ. ಸೊ ಆ ಕಾರಣಕ್ಕೆ ನಮಗೆ ಒಳ್ಳೆ ಲೈಟಿಂಗ್ ಬೇಕು, ಸೆಕ್ಯೂರಿಟಿ ಬೇಕು. ಮಧ್ಯರಾತ್ರಿ ಕೆಲಸ ಮಾಡುವ ಎಲ್ಲ ಮಕ್ಕಳಿಗೂ, ನರ್ಸ್ ಆಗಲಿ, ಆಯಮ್ಮ ಆಗಲಿ, ವಾರ್ಡ್ ಬಾಯ್ಸ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಗಂಡು ಮಕ್ಕಳು ಡಾಕ್ಟರ್, ಹೆಣ್ಮಕ್ಳು ಡಾಕ್ಟರ್, ಎಲ್ಲರಿಗೂ ಒಂದು ಈಗ ಅವ್ರು ಒಂದು ಬಿಲ್ಡಿಂಗ್ದ ಇನ್ನೊಂದು ಬಿಲ್ಡಿಂಗ್ ಹೋಗಬೇಕು ಅಂದರೆ ಕತ್ಲಲ್ಲೇ ಒಬ್ಬರೇ ನಡೆಯುವಂಥ, it is as dangerous as walking in a dark night in a street also. So ಅದಕ್ಕೆ ನಮಗೆ ಬೆಳಕು ಬೇಕು, ಸೆಕ್ಯೂರಿಟಿ ಬೇಕು. ಜಾಸ್ತಿ ಸೆಕ್ಯೂರಿಟಿಯನ್ನು ಹಾಕೋಣ, ಹೆಣ್ಮಕ್ಳು ಓಡಾಡುವಾಗ ಗಂಡು ಮಕ್ಳು ಓಡಾಡುವಾಗ ಒಬ್ರ ಜೊತೆ ಓಡಾಡಲಿ ಅಂತ ಒಂದು ಡೇಂಜರಸ್ ಸಿಚುವೇಶನ್ಗೆ ನಾವು ಎಕ್ಸ್ಪೋಸ್ ಆಗದಿರಲಿ. ಇಲ್ಲ ನಾವು ದಿನ ಭಯ ಬಿದ್ಕೊಂಡು ನೈಟ್ ಡ್ಯೂಟಿ ಹೆಂಗೆ ಮಾಡ್ತಾರೆ ಮಕ್ಕಳು?
ಅಲ್ಲ, ಅದರ
ಡಾಕ್ಟ್ರೇ, ಇನ್ ಫ್ಯೂಚರ್ ನಮ್ಗೇನು ಈ ಥರ ತೊಂದರೆ ಆಗೋದು ಬೇಡ ಅಂತ ನಿಮ್ಮ ಪ್ರೊಟೆಸ್ಟು ಇಲ್ಲ ಆಲ್ರೆಡಿ ಆಗಿದೆಯಲ್ಲ ಅದಕ್ಕೂ
ಸರ್, ಈಗ ಆಗಿರೋ ಎಲ್ಲ ಎಲ್ಲ ಕ್ರೈಮ್ಗಳಿಗೂ ಎಲ್ಲರಿಗೂ ಒಂದು ಆಂಗ್ವಿಶ್ ಇದೆ, ಅರ್ಥ ಆಯ್ತು.
ಯಾಕಂದ್ರೆ ಅವ್ರು ಕೇಳಿದ್ರೆ ನೀವು ಒಂದು ಮಾತಂದ್ರೆ ನಮಗೆ ಕಾಳಜಿ ಇಲ್ಲ ಅಂತಲ್ಲ, ಯಾರಿಗೇ ಆದ್ರೂ ಒಂದು ಫೀಲ್ ಆಗುತ್ತೆ ಅಂತ.
ಈಗ ಈಗ ಹೌದು,
ಆದರೆ ಇವ್ರಿಗೆ ಈಗ ಆಗಿದೆಯಲ್ಲ ಡಾಕ್ಟ್ರಿಗೆ, ಅದಕ್ಕೆ ನೀವು ಇಲ್ಲಿ ಬಂದಿರೋದು, ಇದಕ್ಕೆ ಮುಂಚೆ ಬಂದಿಲ್ಲ.
ಇಲ್ಲಾಂದ್ರೆ ಬರ್ತಿರ್ಲಿಲ್ಲ.
ಹೌದು,
ಆ ಒಂದು ಕಾರಣಕ್ಕೆ ನಾವು ಕೇಳಿದ್ದು. ಅಂದ ಮಾತ್ರಕ್ಕೆ ನಿಮ್ಮನ್ನ ದೂಷಿಸ್ತಾ ಇಲ್ಲ, ದಯವಿಟ್ಟು ತಪ್ಪು.
ನೀವು ಬಂದಿರೋದೇ ಖುಷಿ ಆಗ್ತಿದೆ ಸತಿ, ಈಗಾದ್ರೂ
ಖಂಡಿತ ಇಲ್ಲ,
ಇಲ್ಲ, ನಮಗೆ ಅದು ನೀವು ಬೇರೆ ಥರ ತಿಳ್ಕೊಬೇಡಿ,
ಬಂದಿದ್ದೀರಲ್ಲ ಅಂತಂದು.
ಇಲ್ಲ, ಆ ಥರ ಇಲ್ಲ ಸರ್, ಇಲ್ಲ, ಆ ಥರ ಖಂಡಿತ ಆ ಥರ ಇಲ್ಲ.
ನಮ್ಮನ್ನೇನೋ ಇದು ಮಾಡ್ತಾರಲ್ಲಪ್ಪ ಇವರು.
ಯಾವುದೇ ಮಕ್ಕಳಿಗೆ ಯಾವುದೇ ರೀತಿ ನೋವಾದರೂ ತಂದೆ ತಾಯಿಗಳಾಗಿ ವೈದ್ಯರಾಗಿ ಎಲ್ಲರಿಗೂ ನಿಮಗೂ ನೋವಾಗುತ್ತೆ, ನಮಗೂ ನೋವಾಗುತ್ತೆ.
ನಮ್ಮೆಲ್ಲ ಕರ್ತವ್ಯ.
ಎಲ್ಲೇ ಒಂದೇ ಕ್ರೈಮ್ ಆದರೂ, ಹೀನಾಯವಾದ ಕ್ರೈಮ್ ಆದರೂ, ಯಾವ ಇದ್ರಲ್ಲಿ ಬರೀ ಸತ್ತೋದ್ರ, ಇದ್ರಲ್ಲಿ ರೇಪ್ ಆಯ್ತಾ, ಇದ್ರಲ್ಲಿ ಅದಾಯ್ತಾ ಅಂತ the extent of the crime does not extend, does not correlate with the anguish we have as human beings. So ಒಂದು ಪೇಷಂಟ್ ಇವ್ ಮಾಡಿದವರು ಅವ್ರಿಗೆ ನಾವು ಶಿಕ್ಷೆ ಆದರೆ ಜನ ಅಟ್ಲೀಸ್ಟ್ ಆ ಕಾನೂನಿನ ಶಿಕ್ಷೆ ಆಯ್ತು ಅನ್ನೋ ಭಯಕ್ಕಾದ್ರೆ ಮಾಡೋದು ನಿಲ್ಲಿಸ್ತಾರೇನೋ.
ಈ ಹಾಸ್ಪಿಟಲ್.
ಈಗ ನಾವು ಯಾಕೆ why are we asking demand ತಗೊಳ್ಳಿ ಸರ್, ಬೇಗ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿ, ಕೊಲೆ ಪಾತ್ರಕ್ಕೆ ಶಿಕ್ಷೆ ಕೊಡಿ ಅಂತ ಯಾಕೆ ಹೇಳ್ತಿದ್ದೀವಿ? ಇದು ಹಿಂಗೆ ಡ್ರ್ಯಾಗ್ ಆಗಿ ಸಿ ಬಿ ಐ ಅದು ಇದು ಹೋಗಿ ತುಂಬ ಡ್ರ್ಯಾಗ್ ಆಗಿ ಎರಡು ಮೂರು ತಿಂಗಳು ಕಳೆದೋಗ್ಬಿಟ್ರೆ ಆ ಆ ಬೇರೆ ಕ್ರೈಮ್ ಮಾಡೋರಿಗೆ ಭಯ ಬರೋದಿಲ್ಲ.